ನಮಸ್ಕಾರ ಸ್ನೇಹಿತರೆ, ಬುಲ್ಸ್ ತಂಡಕ್ಕೆ ಕನ್ನಡಿಗ ಎಂಟ್ರಿ. ಇಂದು ಬುಲ್ಸ್ ತಂಡ ತೆಲುಗು ಟೈಟನ್ಸ್ ವಿರುದ್ಧ ರೋಚಕ ಪಂದ್ಯ ಮತ್ತು ಮಿನಿ ಕ್ವಾಲಿಫೈಯರ್ ಪಂದ್ಯದಲ್ಲಿ ಎದುರಿಸ್ತಾ ಇದೆ. ಹೀಗಾಗಿ ಈ ಒಂದು ಪಂದ್ಯಕ್ಕೆ ಈಗ ಕನ್ನಡಿಗ ಬಂದ್ರೆ ಹೇಗಿರುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಇಂದು ಬುಲ್ಸ್ ತಂಡ ತೆಲುಗು ಟೈಟನ್ಸ್ ತಂಡವನ್ನ ರಾತ್ರಿ ಒಂಬತ್ತು ಗಂಟೆಗೆ P K L season twelve ನಲ್ಲಿ ಮಿನಿ ಕ್ವಾಲಿಫೈಯರ್ ಪಂದ್ಯದಲ್ಲಿ ಎದುರಿಸ್ತಾ ಇದೆ. ಹೀಗಾಗಿ ಇವತ್ತಿನ ಒಂದು ಪಂದ್ಯಕ್ಕೆ ಕನ್ನಡಿಗ ಅವರು ಎಂಟ್ರಿ ಕೊಡುವ ಸಾಧ್ಯತೆ. ಅಂದ್ರೆ ಆ ಒಂದು ಕನ್ನಡಿಗ ಯಾರು ಅಂತ ಇಲ್ಲಿ ನೀವು ನೋಡ್ತಾ ಹೋದ್ರೆ ನೋಡ್ಬೋದು. M Chandranaik Chandranaik M ಅವರು ಇಲ್ಲಿ ಬುಲ್ಸ್ ತಂಡಕ್ಕೆ ಬಂದ್ರೆ ಒಂಥರ ಬೆಂಕಿ ಸ್ಟಾರ್ಟಿಂಗ್ ಸೆವೆನ್ ಆಗತ್ತಂತ ಹೇಳ್ಬೋದು. ಅಂದ್ರೆ ಕರ್ನಾಟಕದ ಆಟಗಾರ ಎಂ ಚಂದ್ರನಾಯಕ್ ಅವರ ಬಗ್ಗೆ ಹೇಳ್ಬೇಕಂದ್ರೆ ಯುವ ಕಬಡ್ಡಿ ಸೀರೀಸ್ ನಲ್ಲಿ ಒಟ್ಟಾರೆಯಾಗಿ ಹದಿನಾಲ್ಕು ಪಂದ್ಯ ಆಡಿದ್ದು ಮೂವತ್ತು ಪಾಯಿಂಟ್ಸ್ ಗಳಿಸಿಕೊಂಡಿದ್ದಾರೆ. ಪರ್ ಮ್ಯಾಚ್ ಇವರು ಎರಡರಿಂದ ಮೂರು ಪಾಯಿಂಟ್ ಅನ್ನ ತರುವ ಕೆಪಾಸಿಟಿ ಹೊಂದಿದ್ದಾರೆ. ರೈಡಿಂಗ್ ವಿಭಾಗದಲ್ಲಿ ನೋಡ್ತಾ ಹೋದ್ರೆ ಒಟ್ಟಾರೆಯಾಗಿ ಹದಿನೈದು ರೈಡ್ ಮಾಡಿದ್ದು ಇವರು ನಾಲ್ಕು ಟಚ್ ಪಾಯಿಂಟ್ ಜೊತೆಗೆ ಎರಡು ಬೋನಸ್ ಮಾಡಿ ಅಂದ್ರೆ ಆರು ರೈಡ್ ಪಾಯಿಂಟ್ ಅನ್ನ ಇವರು ಗಳಿಸಿಕೊಂಡಿದ್ದಾರೆ. ಅಂದ್ರೆ ಇವರ ರೈಡ್ ಸ್ಟ್ರೈಕ್ ನೋಡ್ತಾ ಹೋದ್ರೆ thirty one point fifty seven ಆಗಿದೆ. ರೈಡ್ ಪಾಯಿಂಟ್ಸ್ ಪರ್ ಮ್ಯಾಚ್ ನೋಡಿದ್ರೆ zero point forty two percent ಆಗಿದೆ. ಇನ್ನು ಡಿಫೆನ್ಸಿವ್ ವಿಭಾಗದಲ್ಲಿ ಇವರು ಒಟ್ಟಾರೆಯಾಗಿ ಟೋಟಲ್ ಟ್ಯಾಕಲ್ ಆಗಿದ್ದು ಎಪ್ಪತ್ತ ಎಂಟು ಬಾರಿ ಪ್ರಯತ್ನ ಮಾಡಿದ್ದಾರೆ. ಟ್ಯಾಕಲ್ ಪಾಯಿಂಟ್ಸ್ ಗಳಿಸಿಕೊಂಡದ್ದು ಇಪ್ಪತ್ನಾಲ್ಕು. ಸಕ್ಸಸ್ಫುಲ್ ಟ್ಯಾಕಲ್ ಪರ್ ಮ್ಯಾಚ್ ನೋಡ್ತಾ ಹೋದ್ರೆ ಒನ್ ಪಾಯಿಂಟ್ ಸೆವೆಂಟಿ ಒನ್ ಆಗಿದೆ. ಅಂದ್ರೆ ಪ್ರತಿಯೊಂದು ಪಂದ್ಯಕ್ಕೆ ಇವರು ಒಂದಾದ್ರೂ ಕೂಡ ಇಲ್ಲಿ ಟ್ಯಾಕಲ್ ಪಾಯಿಂಟ್ ಇರುತ್ತೆ. ಇನ್ನು ಟ್ಯಾಕಲ್ ಸಕ್ಸಸ್ಫುಲ್ ರೇಟ್ ನೋಡ್ತಾ ಹೋದ್ರೆ ತರ್ಟಿ ಪಾಯಿಂಟ್ ಸೆವೆಂಟಿ ಸೆವೆನ್ ಆಗಿದೆ. ಇನ್ನು ಹೈಫೈ ಅಂದ್ರೆ ಇವರ ಒಂದು ಖಾತೆಯಲ್ಲಿ ಒಂದು ಹೈಫೈ ಕೂಡ ಇದೆ. ಬಟ್ ಎಕ್ಸ್ಪೀರಿಯನ್ಸ್ ಅಂತೂ ಇವರಿಗೆ ಅಷ್ಟೊಂದಿಲ್ಲ. ಬಟ್ ಯುವ ಆಟಗಾರ ಬಂದ್ರೆ ಒಂಥರ ಬಲಿಷ್ಠ ಸ್ಟಾರ್ಟಿಂಗ್ ಸೆವೆನ್ ಅನ್ನ ನಾವು ಇವತ್ತು ನೋಡ್ಬೋದು. ಬಟ್ ಇವ್ರೇನಾದ್ರು ಇನ್ ಕೇಸ್ ಬಂದ್ರೆ ನಮ್ಮ ಬುಲ್ಸ್ ತಂಡ ಇಲ್ಲಿ ಗೆಲ್ಬೋದು. ಅಂದ್ರೆ ಹಿಂದಿನ ಪಂದ್ಯದಲ್ಲಿ ತೆಲುಗು ವಿರುದ್ಧ ಬುಲ್ಸ್ನ ಸ್ಟಾರ್ ಆಟಗಾರ ಕನ್ನಡಿಗ ಗಣೇಶ್ ಹನುಮಂತುಗಳು ಅವರು ಮಾಡಿದ ಆ ಒಂದು ಸೂಪರ್ ರೈಡ್ ಏನಪ್ಪಾ ಅಂದ್ರೆ ಬುಲ್ಸ್ ತಂಡಕ್ಕೆ ಗೆಲುವನ್ನು ಕೊಟ್ಟಿತ್ತು. ಬಟ್ ಈ ಒಂದು ಕರ್ನಾಟಕದ ಆಟಗಾರ ಬಂದು ಈಗ ಮತ್ತೊಂದು ಜಯವನ್ನ ಬುಲ್ಸ್ಗೆ ಕೊಡ್ತಾರಾ ಇಲ್ವಾ ಅಂತ ಕಾದ್ ನೋಡಬೇಕು. ಹಾಗೆ ನಿಮ್ಮ ಅನಿಸಿಕೆಯನ್ನ ಏನಾದ್ರು ಇದ್ರೆ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕಮೆಂಟ್ ಮಾಡಿ. Thank you.